ದೇವದಾರಿ ಪ್ರದೇಶದಲ್ಲಿ ಪರಿಸರ ಸಂರಕ್ಷಣೆ, ರೈತರ ಹಕ್ಕು ಮತ್ತು ಅಕ್ರಮ ಗಣಿಗಾರಿಕೆ ವಿರುದ್ಧ ನಡೆಯುತ್ತಿರುವ ಹೋರಾಟ ದಿನದಿಂದ ದಿನಕ್ಕೆ ಬಲಿಷ್ಠವಾಗುತ್ತಿದೆ. ಈ ಹೋರಾಟಕ್ಕೆ ಇದೀಗ ಜನ ಸಂಗ್ರಾಮ ಪರಿಷತ್ ಸಂಸ್ಥೆಯು ಸ್ಪಷ್ಟ ಬೆಂಬಲ ಘೋಷಿಸಿದೆ. ಪರಿಷತ್ನ ಹಿರಿಯ ನಾಯಕ ಎಸ್ಆರ್ ಹಿರೇಮಠ್ ಅವರು ಶನಿವಾರದಂದು ತಮ್ಮ ತಂಡದೊಂದಿಗೆ ದೇವದಾರಿ ಪ್ರದೇಶಕ್ಕೆ ಭೇಟಿ ನೀಡಿ ಸ್ಥಳೀಯ ರೈತರ ಮತ್ತು ಹೋರಾಟಗಾರರೊಂದಿಗೆ ಕಳೆದ ಹದಿನೇಳರ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಘಟನೆಯ ಕುರಿತು ಚರ್ಚಿಸಿದರು. ನಂತರ ನಡೆದ ಸಭೆಯಲ್ಲಿ ಮಾತನಾಡಿದ ಹಿರೇಮಠ್ ಅವರು, ದೇವದಾರಿ ಪ್ರದೇಶದಲ್ಲಿ ನಡೆಯುತ್ತಿರುವ ಹೋರಾಟ ನ್ಯಾಯಯುತವಾಗಿದೆ. ರೈತರ ಬದುಕು, ಪರಿಸರದ ಸಮತೋಲನ ಹಾಗೂ ಜನಜೀವನದ ಭದ್ರತೆಗಾಗಿ ಈ ಹೋರಾಟ ನಡೆಯುತ್ತಿದೆ. ಸಂವಿಧಾನ ನೀಡಿದ ಹಕ್ಕುಗಳನ್ನು ಶಾಂತಿಯುತವಾಗಿ ಬಳಸಿಕೊಳ್ಳುತ್ತಾ ಯಾವುದೇ ಪ್ರಲೋಭನೆ ಅಥವಾ ಒತ್ತಡದ ಮುಂದೆ ಕುಗ್ಗದೆ ಹೋರಾಟ ಮುಂದುವರಿಯಬೇಕು. ಅಹಿಂಸೆ, ಸತ್ಯ, ಸಮಾಧಾನ ಮತ್ತು ಪ್ರಾಮಾಣಿಕತೆ ಇವೇ ನಮ್ಮ ನಿಜವಾದ ಶಸ್ತ್ರಗಳು ಎಂದು ಸ್ಪಷ್ಟ ಸಂದೇಶ ನೀಡಿದರು. ಹಿರೇಮಠ್ ಅವರು ಯುವಕರ ಪಾತ್ರದ ಮಹತ್ವವನ್ನ ಉಲ್ಲೇಖಿಸಿ, ಈ ಹೋರಾಟ ಕೇವಲ ರೈತರದಷ್ಟೇ ಅಲ್ಲ, ಯುವಕರ ಸಹಭಾಗಿತ್ವವು ಹೋರಾಟಕ್ಕೆ ಹೊಸ ಶಕ್ತಿ ತುಂಬುತ್ತದೆ. ಯುವಕರು ಜಾಗೃತರಾಗಬೇಕು, ಸಂಘಟನೆಯತ್ತ ಓಲೈಸಿ ಸೇರ್ಪಡೆಗೊಳ್ಳಬೇಕು. ನಮ್ಮ ಹೋರಾಟ ಶಾಂತಿಯುತವಾಗಿರಬೇಕು, ಆದರೆ ದೃಢ ನಿಲುವಿನೊಂದಿಗೆ ಸಾಗಬೇಕು ಎಂದರು. ಸಭೆಯಲ್ಲಿ ಜನಸಂಗ್ರಾಮ ಪರಿಷತ್ನ ಪ್ರಮುಖ ಕಾರ್ಯಕರ್ತ ಶ್ರೀಶೈಲ ಆಲದಳ್ಳಿ ಮಾತನಾಡಿ ಹೋರಾಟದ ವ್ಯಾಪ್ತಿಯನ್ನ ವಿವರಿಸಿದರು. ಅವರು ಹೇಳಿದರು, ದೇವದಾರಿ ಉಳಿಸಿ ಹೋರಾಟವು ಈಗ ಕೇವಲ ಸಂಡೂರಿನ ವಿಷಯವಾಗಿಲ್ಲ. ಈ ಹೋರಾಟದ ಕಾವು ರಾಜ್ಯದ ಎಲ್ಲೆಡೆ ಹಬ್ಬುತ್ತಿದೆ. ಸಂಡೂರಿನಿಂದ ಆರಂಭವಾದ ಈ ಚಳುವಳಿ ರಾಜ್ಯಮಟ್ಟದ ಪರಿಸರ ಚಳುವಳಿಯಾಗಿ ರೂಪಾಂತರಗೊಳ್ಳುತ್ತಿದೆ. ಗಣಿ ಕಂಪನಿಗಳ ವಿರುದ್ಧ ಜನರ ಧ್ವನಿ ಬಲವಾಗುತ್ತಿದೆ. ಎಲ್ಲರೂ ಒಗ್ಗಟ್ಟಿನಿಂದ ಕಾನೂನುಬದ್ಧವಾಗಿ ಹೋರಾಡಬೇಕು. ಮುಂದಿನ ದಿನಗಳಲ್ಲಿ ಹೋರಾಟದ ರೂಪುರೇಷೆ ಸಿದ್ಧಪಡಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರೈತರೊಂದಿಗೆ ಸ್ಥಳೀಯ ಸಮಸ್ಯೆಗಳ ಕುರಿತು ಚರ್ಚೆಯೂ ನಡೆಯಿತು. ರೈತರು ಕಂಪನಿಗಳ ಅಕ್ರಮ ಚಟುವಟಿಕೆಗಳಿಂದ ಬೆಳೆ, ನೀರು ಮತ್ತು ಜಮೀನು ಹಾನಿಯಾಗುತ್ತಿರುವ ಕುರಿತು ಅಸಮಾಧಾನ ವ್ಯಕ್ತಪಡಿಸಿದರು. ಈ ಕುರಿತು ಹಿರೇಮಠ್ ಅವರು ಸರ್ಕಾರದ ಗಮನ ಸೆಳೆಯುವುದಾಗಿ ಹಾಗೂ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು.
ನೋಡ್ರಿ, ನಿಮಗೆ ಕಳೆದ ನಾಲ್ಕೂವರೆ ದಶಕದೊಳಗೆ, ನಾನು ರಿಪೀಟ್ ಮಾಡ್ತೇನೆ, ನಲವತ್ತೈದು ವರ್ಷದೊಳಗೆ ನಾವೇನೇನು ಹೋರಾಟ ಮಾಡಿದ್ದೇವೆ, ಅದರೊಳಗೊಂದು ಪ್ರಮುಖ ಭಾಗ ಏನಿದೆ ಅಂದರೆ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್. ನಮ್ಮ ದೇಶದೊಳಗೆ ಬಿಡ್ರಿ ಸರ್, ಅವರು ಬರಲಿ, ಯಾಕೆ ಅವ್ರಿಗೆ ಇದು ಮಾಡಿ ಇರಲಿಲ್ಲ. ಈ ದಶಕದೊಳಗೆ ನಾವೇನು ಹೋರಾಟ ಮಾಡೇವೆ, ನಿಮ್ಮೆಲ್ಲರಿಗೆಲ್ಲ, ಕರ್ನಾಟಕದೊಳಗಿನ ಎಲ್ಲರಿಗೂ, ನಮ್ಮ ದೇಶದೊಳಗಿನವರು, ಇವನ್ ಕೆಲವು ಮಂದಿ ಹೊರಗಿನವ್ರಿಗೂ ಗೊತ್ತಿದೆ, ನಾವು ನ್ಯಾಯದ ಹೋರಾಟ ಮಾಡ್ತೇವೆ. ಕೇವಲ ಇಲ್ಲಿ ಜನರು, ಇಲ್ಲಿ ಬದುಕು ಯಾರ ಮೇಲೆ ಅವಲಂಬನ ಇದೆ ಅವ್ರಿಗಷ್ಟೇ ಅದು ನ್ಯಾಯವಾಗಿ ಕಂಡು ಬರೋದಲ್ಲ, ಸುಪ್ರೀಂ ಕೋರ್ಟಿಗೆ ಕಂಡು ಬರಬೇಕು.
ಯಾರು ಎಷ್ಟೇ ಪ್ರಭಾವಶಾಲಿ ವ್ಯಕ್ತಿ ಆಗಿರಲಿ, ನಮ್ಮ ದೇಶದ ಕಾಯ್ದೆಗಳನ್ನು, ನಮ್ಮ ಸುಪ್ರೀಂ ಕೋರ್ಟ್ ಆಜ್ಞೆಗಳನ್ನು ಏನೇ ಉಲ್ಲಂಘನೆ ಮಾಡಿದರೂ ಅದನ್ನು ಸ್ಪಷ್ಟವಾಗಿ ತಂದು ಮೂರು ವರ್ಷ, I repeat, ಮೂರು ವರ್ಷ ಕೇವಲ ತನಿಖೆ ಸಲುವಾಗಿ ಗಾಲಿ ಜನಾರ್ದನ್ ರೆಡ್ಡಿ ಹೋಗಿದ್ದು ಗೊತ್ತಿದೆ. ಅವನ ಸಮಗ್ರ ಕ್ರಿಮಿನಲ್ ಗ್ಯಾಂಗ್ ಹೋಯಿತು. ಉಳಿದ ಎಮ್ ಎಲ್ ಎಗಳು, ಮಿನಿಸ್ಟರ್ಗಳು ಹೋದರು. ನಾಲ್ಕು ಹಿರಿಯ I A S ಅಧಿಕಾರಿಗಳು, ಇಬ್ಬರು ಅಡಿಷನಲ್ ಚೀಫ್ ಸೆಕ್ರೆಟರಿ ಆಗಿದ್ದರು, ಅವರು ಹೋದರು. I F S ಅಧಿಕಾರಿಗಳು ಹೋದರು. ಎಲ್ಲರೂ ಇದರೊಳಗೆ ಇದಾಗಿದ್ದಾರೆ, ಪೊಲೀಸ್ ಅಧಿಕಾರಿಗಳು ಹೋಗಿದ್ದಾರೆ. ಅಂದರೆ ನಾವು ಮಾಡುವ ಹೋರಾಟದ ತಳಪಾಯ, ಫೌಂಡೇಶನ್ನು ಇದು ಏನಿದೆ, ನ್ಯಾಯ, ಸತ್ಯ. ನಮ್ಮ ಪದ್ಧತಿ ಅಹಿಂಸಾತ್ಮಕ ಇದೆ. ನಮ್ಮ ಸಂವಿಧಾನದ ಮೂಲ ತತ್ವಗಳೇನಿವೆ, ಸ್ವಾತಂತ್ರ್ಯತೆ, ಸಮಾನತೆ ಮತ್ತು ಬಂಧುತ್ವ, ಇದರ ಆಧಾರದ ಮೇಲೆ ಹೋರಾಟ ಮಾಡ್ತಾ ಇದೆ. ಸೊ ಈಗ ಯಾರು ಏನೇ ಹೇಳಿದರು ಈ ಚೌಕಟ್ಟು ಬಿಟ್ಟು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ನಾವು ಅದನ್ನು ಮಾಡ್ತಾ ಇರೋದ್ರಿಂದ ನಿಮಗಿದೀಗ ಸ್ಪಷ್ಟವಾಗಿ ಹೇಳಿದರು ಯಾರು, ಶ್ರೀಶೈಲ್ ಅವರು ಏನು ಹೇಳಿದರು, ಇದು ಏನು ಅನ್ನೋದು ಈ ನಿರ್ಣಯವನ್ನು, ಇದು ರೆವೆನ್ಯೂ ಇದೆ, ಅದು ಫಾರೆಸ್ಟ್ ಭೂಮಿ ಇದೆ, ಇದನ್ನು ಮಾಡಬೇಕಾದ್ರೆ ಜಿಲ್ಲಾಧಿಕಾರಿಗಳು ಒಂದು ಸಮಿತಿಯನ್ನು ಮಾಡಿ ಕಳಿಸ್ಬೇಕು. ಅವರೇ ಆ ಉಪ ಸಮಿತಿಯನ್ನು ಮಾಡಿದ್ದಾರೆ, ಅವರೇ ಇಲ್ಲಿಗೆ ಬಂದಿದ್ದಾರೆ, ಅವರೇ ನಿಮಗೆ ಹೇಳ್ತಾರೆ ನೀವು ನಾವು ಅಧಿಕಾರಿಗಳು ಮನೆ ಮನೆಯಿಂದ ಬಂದಿದ್ದು, ಮೂಲಭೂತ ಅಧಿಕಾರ ಇವರಂದರೆ ಇಲ್ಲಿ ಇವರಿದ್ದಾರೆ, ರೈತರಿದ್ದಾರೆ, ಅವ್ರ ಉಪಜೀವನ ಇದೆ. ಸೊ ಇವರೆಲ್ಲರಿಗೂ ನ್ಯಾಯ ಆಗುವಂಥ ರೀತಿಯೊಳಗೆ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಅದಕ್ಕೆ ಯಾರು ಏನೇ ಹೇಳ್ತಾರೆ, ನಿಮಗೆ ಯಾವ ಅಧಿಕಾರಿ ಹೇಳಿದಾರೆ ನನಗೆ ಗೊತ್ತಿಲ್ಲ, ಅರಣ್ಯ ಅಧಿಕಾರಿಗಳು, ಆದರೆ ಅದರ ಅನುಭವ ಸಂತ್ರಸ್ತರಾಗಿದ್ದಾರೆ, ಅವ್ರೇನು ನಿಮ್ಮ ಕಳಕಳಿಯಿಂದ ಹೇಳ್ತಾರೆ. ಆ ಅರಣ್ಯ ಅಧಿಕಾರಿ ಹೇಳೋಣ ಅಂತ ನೀವು ಹೇಳಿದ್ರೆ ನನಗೆ ಈ ರೈತ ಹಿಂಗೆ ಹೇಳ್ತಾ ಇದ್ದಾನೆ, ನಿಮ್ಮದೇನು ಉತ್ತರ ಅಂತ ದಯವಿಟ್ಟು ಕೇಳಿ ಅವರಿಗೆ. ನಾ ಯಾಕೆ ಹೇಳ್ತೇನೆ ಅಂದರೆ, ನಾವೆಲ್ಲರೂ ಈ ದೇಶದ ಪ್ರಜೆಗಳದೇವು, ಯಾರೇ ಆಗಲಿ ಎಲ್ಲರಿಗೂ ಈ ದೇಶದ ಸಂವಿಧಾನ ಕಾಯ್ದೆ ನಾವು ಕಟಿಬದ್ಧರಾಗಿರ್ಬೇಕಾಗ್ತದೆ. ಸೊ ಅದಕ್ಕೆ ಯಾರು ಹೇಳಿದ್ದಾರೆ ಅವರಿಗೆ ಇವರು ಇದು ಮಾಡ್ತಾರಂತ. ಯಾಕಂದರೆ ಎಸ್ ಆರ್ ಹಿರೇಮಠ ಅಂದರೆ ಇಡೀ ಕರ್ನಾಟಕ ಜನತೆ ಬೇರೆಯವರು ಏನು ಮಾಡ್ತಾ ಇದ್ದಾರೆ, ಸುಪ್ರೀಂ ಕೋರ್ಟಿಗೆ ಹೋಗಿ ನ್ಯಾಯ ತಂದವರು ಅಂತ. ಇದು ಯಾವ ಆಧಾರದ ಮೇಲೆ?
ಇಲ್ಲ ಸರ್, ನೀವು.
ಜಸ್ಟಿಸ್ ಸಂತೋಷ್ ಹೆಗಡೆಯವರ ರಿಪೋರ್ಟ್. ಅವರು ಯಾರು? ಸುಪ್ರೀಂ ಕೋರ್ಟ್ದ ನ್ಯಾಯಾಧೀಶರು, ನಮ್ಮ ಉತ್ಕೃಷ್ಟ ಲೋಕಾಯುಕ್ತರು. ಅದನ್ನು ಅಲ್ಲಿ ಅರಿವು ಮಾಡೋರು ಯಾರು? ಪ್ರಶಾಂತ್ ಭೂಷಣ್ ಅವರು. ಒಂದು ಬಿಲ್ಲಿ ತೋಳಾರದೆ ಸಾರ್ವಜನಿಕ ಹಿತಾಸಕ್ತಿಯಿಂದ ಮಾಡ್ತಾ ಇದ್ದಾರೆ. ಸೊ ನಮಗಿರುವಂಥ ಸಂತೋಷ್ ಹೆಗಡೆಯವರು, ಹಿಂದಿನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು, ಲೋಕಾಯುಕ್ತರು, ಅವರೇನು ವರದಿ ಮಾಡಿದರು ಅದನ್ನು ಆಧಾರವಾಗಿಟ್ಟುಕೊಂಡು ಎಲ್ಲ ದಾಖಲೆಗಳನ್ನು ಪ್ರಾಮಾಣಿಕ ಅರಣ್ಯ ಅಧಿಕಾರಿಗಳು ಎಲ್ಲರೂ ಕೊಟ್ಟದನ್ನು ಕೂಡಿಸಿ ವಿಶ್ಲೇಷಣೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಸ್ಪಷ್ಟವಾಗಿ ತಿಳಿಯುವ ಹಾಗೆ ನಾವು ಅರ್ಜಿ ಹಾಕಿದ್ದೇವೆ. ಅದನ್ನಲ್ಲಿ ಪ್ರಭಾವಶಾಲಿಯಾಗಿ ಪರಿಣಾಮಕಾರಿಯಾಗಿ ಅರ್ಗ್ಯೂ ಮಾಡೋರು ಪ್ರಶಾಂತ್ ಭೂಷಣ್ ಅವರು. ಸೊ ಅದಕ್ಕೆ ನಿಮಗೆ ಯಾರು ಹೇಳ್ತಾರೆ ದಯವಿಟ್ಟು ಅವರಿಗೆ ಮಾತನ್ನು ನೀವು ಅವರಿಗೂ ಹೇಳಿ, ಅವರು ಕೂಡ ತಿಳ್ಕೊಳ್ಬೇಕು. ಮತ್ತು ಅವರಿಗೆ ಪಗಾರು, ಪರ್ಕ್ಸು, ಪೆನ್ಷನ್ನು ಕೊಡೋದು ಯಾರು? ಈ ದೇಶದ ಜನರು. ನಮ್ಮ ಸಂವಿಧಾನದ ಪ್ರಕಾರ ಅವರೇ ಸಾರ್ವಭೌಮರು. ಅವರಿಗೆ ನ್ಯಾಯ ಮಾಡೋದು ಸಂವಿಧಾನಬದ್ಧವಾಗಿ ನಡೆದವ್ರ ಕರ್ತವ್ಯ ಇದೆ. ಅವರು ಇಂಥ ಹೇಳಿಕೆ ಕೊಟ್ಟರೆ ನನ್ನ ಅಭಿಪ್ರಾಯದೊಳಗೆ ಅದು ಸರಿಯಲ್ಲ ಅಂತ ನನಗನ್ನಿಸ್ತದೆ. ಏನಾದರೂ ಇದ್ದರೆ ಅವ್ರಿಗೆ ಹೋಗಿ ಹೇಳಿ. ನಾನು ಯಾವಾಗಲೂ ಅವ್ರ ಜೊತೆಗೆ ಚರ್ಚೆಗಾಗಿದೆ. ಈ ರಾಜ್ಯದ ಉಪಮುಖ್ಯಮಂತ್ರಿಗೆ ನಾನು ಹೇಳಿದ್ದೇನೆ, ಟಿ ವಿ ಮೇಲೆ ನೀವು ನೆನಪಿರ್ಬೋದು. ಇಷ್ಟು
ನಮ್ಮ ಮಾರ್ಗದರ್ಶಕರು, ಈ ಹೋರಾಟದ ಮುಂಚೂಣಿಯಲ್ಲಿರುವಂಥ ಗೌರವಾನ್ವಿತ ಎಸ್ ಆರ್ ಹಿರೇಮಠ ಅವರು ನಿಮ್ಮನ್ನು ಉದ್ದೇಶಿಸಿ ಹೇಳಿದರು, ನಾವು ಯಾವ ಒಂದು ಆಧಾರದ ಮೇಲೆ ಹೋರಾಟ ಮಾಡಬೇಕು ಅಂತ ಅನ್ನೋದು. ಅದು ನಮಗೆ ಭಾಳ ಮೂಲಭೂತವಾಗಿ ನಮ್ಮಲ್ಲಿ ಆ ಒಂದು ಸ್ಪಷ್ಟತೆ ಇರಬೇಕು. ನಾವೇನು ಮಾಡ್ತಾ ಇದ್ದೀವಿ, ಮುಂದಿನ ಒಂದು ಜನಾಂಗ. ನಾನೀಗ ಗಾಡಿಯಲ್ಲಿ ಬರ್ತಾ ಅವ್ರು ಹೇಳ್ತಿದ್ದೆ, ಮುಂದಿನ ಜನಾಂಗ ಅಲ್ಲ ಮೇಡಮ್, ನಾವು ಉಳಿಯೋದೇ ಕಷ್ಟ ಐತಿ ಇವಾಗ ಅನ್ನೋ ಮಟ್ಟಕ್ಕೆ ಪರಿಸ್ಥಿತಿ ಇಲ್ಲಿ ಹಾಳಾಗ್ತಾ ಇದೆ.
ಆ
ಸೊ ಈ ಮಟ್ಟಕ್ಕೆ ಇರಬೇಕಾದ್ರೆ ಭಾಳ ನಿಜವಾಗ್ಲೂ ಕೂಡ ನಾವು ಮನುಷ್ಯರು ಏನು ಬದುಕಿ ಸತ್ತಂಗೆ ನಮ್ಮನ್ನ ಪರಿಸ್ಥಿತಿ ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ಅಲ್ಲಿಂದ ಇಲ್ಲಿಗೆ ಬರ್ತಿದ್ರೆ ಅದು ಜೀವನ ಮಾಡೋದಕ್ಕೆ ಸಾಧ್ಯನಾ ಈ ಊರುಗಳು ಅನ್ನೋಂಗೆ ಬೀದಿಗಳೇ ಅದಾವ.
ಹ್ಞೂ
ಎಲ್ಲಿ ನೋಡಿದ್ರು ಧೂಳು, ಎಲ್ಲಂದ್ರಲ್ಲೇ ಎಲ್ಲರಿಗೂ ಕೂಡ ಅಸ್ತಮ, ಕ್ಯಾನ್ಸರು ಇಂಥದ್ದೆಲ್ಲ ಒಂದು ಕಡೆ ಇದೆ.
ಹ್ಞೂ ಹ್ಞೂ
ಇವಾಗ ಅಲ್ಪ ಸ್ವಲ್ಪ ಉಸಿರಾಡ್ತೀವಂದ್ರೆ ಈ ಹಸಿರು ಇರೋದ್ರಿಂದ ಈ ಹಸಿರನ್ನು ಕಿತ್ಕೊಂಡು ತಿನ್ನೋದಕ್ಕೆ ಆ ದೊಡ್ಡ ದೊಡ್ಡ ಮಾಲೀಕರಿಗೆ ಏನು ಆಗ್ಲೇ ಎಲ್ಲ ಭಾಳ ಕರೆಕ್ಟಾಗಿ ಹೇಳಿದ್ರು ಮೌನೇಶ್ ಅವರು.
ಹ್ಞೂ
ಇಷ್ಟು ತಲೆಮಾರುಗಳಿಂದ ನಮ್ಮ ತಾತನೂ ಮಾಡಿರ್ತಾನೆ, ನಮ್ಮ ಅಪ್ಪ ಮಕ್ಕಳು ಕೂಡ ಈಗ ಬಂದಿದ್ದೀರಿ, ಆ ಭೂಮಿನ ಮಾಡ್ಕೊಂಬಂದ್ರು ಕೂಡ ಇದು ನಮ್ಮದಲ್ಲ,
ನಮ್ದಲ್ಲ ಮೇಡಮ್, ಆ ರೀತಿ ಆಗುತ್ತೆ.
ಯಾವನೋ ಒಬ್ಬನು.
ಆದರೆ ಚೆನ್ನಾಗಿ ತಿಳ್ಕೊಳ್ಳಿ, ಪಹಣಿ ಇಲ್ಲ ಪಟ್ಟ ಇಲ್ಲ ಅಂದ್ಕೊಳ್ಳಿ, ಸ್ವಾಧೀನ ನಾನು ಇಲ್ಲಿ ಇದ್ದೀನಿ, ಇದು ನನ್ನದೇ.
ಹಾಂ ಹಾಂ ನಮ್ಮದು ಹಾಂ
ಅಯ್ಯೋ ನಿಮ್ಗೇನಿದೆ ತೋರಿಸಿ ಅಂತಂದರೆ ನಾನು ಉಳುಮೆ ಮಾಡ್ತಿದ್ದೀನಿ, ಇದೇ ದಾಖಲೆ, ಇದಕ್ಕಿಂತ ಏನು ದಾಖಲೆ?
ಹ್ಞೂ
ಆ ದಾಖಲೆ ನೀವು
ಸುಮ್ಮನೆ ಸುಮ್ಮನೆ
ಆ ದಾಖಲೆ
ಇಲ್ಲ ಇಲ್ಲ, ಇಲ್ಲಿ ಹೇಳೋದು ಕೇಳ್ರಿ, ಅವರು ಮುಗಿಸ್ಲಿ ಮೊದಲು.
ಹಾಂ
ತಯಾರು ಮಾಡುವುದು ವಾಸ್ತವ ಸ್ಥಿತಿಯನ್ನು ನೋಡಿ ತಯಾರು ಮಾಡುವ ಜವಾಬ್ದಾರಿ ಅವ್ರದ್ದು.
ಹಾಂ
ಸಾರ್ ಯಾವಾಗಲೂ ಅಂತಿರ್ತಾರೆ ಪಬ್ಲಿಕ್ ಸರ್ವೆಂಟ್ಸ್ ಅಂತ.
ಹಾಂ ಹಾಂ
ನಾವು ದೇಶದ ದನಿಗಳಾದರೆ ಅವರು ನಮ್ಮ ಸೇವಕರು, ಅವರ ಕೆಲಸ.
ಹಾಂ ಹಾಂ
ಹಂಗಂತ ಹೇಳಿ ನೀವು ಒಂದು ಎಡವಟ್ಟು ಏನಂದ್ರೆ ಒಮ್ಮೊಮ್ಮೆ ಹೆಂಗಂದ್ರೆ ಹಂಗೆ, ಏಯ್ ನೀವು ನಮ್ಮ ಸೇವಕರು ಅಂತ ಹಂಗ ಅಲ್ಲ, ಒಬ್ಬರನ್ನೊಬ್ರು ಗೌರವಿಸ್ಕೊಂಡೇ ಹೋಗ್ಬೇಕು.
ಈ ದಬ್ಬಾಳಿಕೆ ಮಾಡುವಂತ ಇವ್ರೇನದಲ್ಲ,
ಹಾ.
ಪ್ರೈವೇಟ್ನವರು, ಉದಾಹರಣೆ ಜಿಂದಾಲ್, ಅವನು ಅವನು ಬರ್ತಾನೆ, ಅವ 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 ಅವಾಗ ನೀವು ಹಿಂಗೆ ಚಳವಳಿ ಮಾಡ್ತೀರಾ?
ಮಹತ್ವದ ಮಾತು.
ಅವ್ರ ಅಪ್ಪ ಬರಲಿ, ಜಿಂದಾಲ್ ಅಲ್ಲ ಜಿಂದಾಲ್ ಅಪ್ಪ ಬರಲಿ, ನಾವು ಮಾಡ್ತೀವಿ ಅಂತ ಹೇಳಿದ್ದೀನಿ.
ಹೌದು,
ನನಗೆ ಸೊಂಡೂರಲ್ಲಿ ಬೇರೆ ಬೇರೆ ಊರಲ್ಲಿ ನಾನು ಊರು ಬೇರೆ ಹೋಗ್ತೀನಲ್ಲ ಸರ್, ಹಿಂಗೆ ಕೇಳ್ತಾರ. ಆದ್ರಿಂದ ಕೈ ಮುಗಿದು ಕೇಳ್ಕೊಂತೀನಿ, ಒಗ್ಗಟ್ಟಿರ್ಬೇಕು ನಾವು.
ಹಾಂ ಇತ್ತು ಸರ್, ಒಕ್ಕಟ್ಟಿತ್ತು.
ಇರ್ತೀವಂತ ಹೇಳಿ.
ನೀನು ಆವೇಶ ಆಗಬೇಡ.
ತುಂಬ ಕಳಕಳಿಯಿಂದ ಹೇಳ್ತಾ ಇದ್ದಾರೆ, ಅದನ್ನು ನೀವು ನೆನ್ಪಿಡ್ಬೇಕು.
ಇಲ್ಲ, ಹೇಳ್ರಿ ಸರ್,
ಯಾರೇ ಇರಲಿ, ನಮ್ಮ ನಿಸರ್ಗ ಸಂಪತ್ತು ನಮ್ಮ ಹಿಂದಿನವರು ಕಾಪಾಡಿಕೊಂಡು ಬಂದು ನಮಗೆ ಕೊಟ್ಟಾರ, ನಾವು ಮುಂದಿನ ಪೀಳಿಗೆ ಕೊಡಬೇಕು.
ಹೇಳ್ರಣ್ಣ, ಬೇಜಾರು.
ನಮ್ಮ ಜೀವನ ಹೆಂಗೆ ಒಂದು ಒಳ್ಳೆಯದಾಗಿದೆ, ಇವತ್ತು ಹಾಳು ಮಾಡ್ಲಿಕ್ಕೆ ಬಂದಿದ್ದಾರೆ, ಸಿಟ್ಟಿದೆ, ಅದು ಮುಂದಿನ ಪೀಳಿಗೆಗಳಿಗೆ ಬರಬೇಕು. ಅದನ್ನು ಹೇಳ್ತಾ ಇದ್ದಾರೆ ಅವರು, ಭಾಳ ಮಹತ್ವ.
ನಿನ್ನೆ ಸೊಂಡೂರು ನಮ್ಮ ಸ್ನೇಹಿತರು, ನಮಗೆ ಗೊತ್ತಿರೋರೆ ಸ್ನೇಹಿತರೇ, ನಮ್ಮ ಮೇಲೆ ಏ ನೀವೇನು ಸಂಬಂಧ, ಅವ್ರು ಮಾಡಲಿ ಸರ್ವೆ ಮಾಡಲಿ, ನಾವು ಬೇಡಪ್ಪ ಸರ್ವೆ, ನಾವು ಅಡ್ಡ ಕುಂದಿರ್ತೀವಿ, ನಮ್ಮನ್ನ ಬಲಿ ಕೊಟ್ಟು ನೀವು ಊರಿಗೆ ಏ ಬರ್ರಿಲೆ ಅಂತ ಒಂದು ಎಂಟತ್ತು ಜನ ಬಂದಿದ್ರು. ಅದಕ್ಕೆ ನಾನು ಕುದುರೆಯ ಮುಖ ಅಧಿಕಾರಿಗಳು ಕೇಳಿದೆ, ಸರ್ ಅಲ್ರಿ ನೀವು ನಮ್ಮ ನಮ್ಮ ಅಣ್ಣ ತಮ್ಮಗಳ ನಡುವೆ ನೀವು ಜಗಳ ಇಡ್ತಾರಲ್ರಿ, ನೀವೇನು ಸಾಧಿಸ್ತೀರಿ? ಈ ಥರ ಜಗಳ ಇಟ್ಟು ನೀವು ನಿಮ್ಮ ಹೆಂಡ್ರ ಮಕ್ಕಳಿಗೆ ಒಳ್ಳೇದಾಗುತ್ತಾ? ಒಬ್ಬ ಆಫೀಸರ್ ಹೇಳ್ತಾನೆ, ಅಲ್ರಿ ನನ್ನ ಹೆಸರು ಅವನಿಗೆ ಹೆಂಗ ಗೊತ್ತಾಯ್ತು ಗೊತ್ತಾಗ್ಬಿಡುತ್ತೆ ಅಲ್ರಿ ನಗರ ಸರ್, ಸುತ್ತಮುತ್ತ ಎಲ್ಲ ಗಣಿ ನಡೀತಾವ, ನಮ್ದು ಯಾಕ್ರಿ ನೀವು ವಿರೋಧ ಮಾಡ್ತೀರಿ ಅಂದ ಸರ್. ಹೌದ್ರಿ, ನಿಮ್ಮ ಪ್ರಶ್ನೆಯಲ್ಲೇ ಉತ್ತರ ಇದೆ. ಸುತ್ತಮುತ್ತ ಎಲ್ಲ ನಡೀತಾವೆ, ಅವು ಮೂವತ್ತು ನಲ್ವತ್ತು ಐವತ್ತು ಅರವತ್ತು ವರ್ಷದಿಂದನೂ ನಡೀತಾವ ಮನೆ ಮೇಲೆಲ್ಲ. ಇದು ಒರಿಜಿನಲ್ ಅರಣ್ಯ, ಮೂಲ ಅರಣ್ಯ, ಇದು ಬೇಕು. ಇಲ್ಲಿರ್ತಕ್ಕಂಥ ಮನೆ ಹೆಬ್ಬಾವಿತ್ತು ಸರ್, ಹೆಬ್ಬಾವಿದಾವೆ, ನವಿಲಿದಾವೆ, ಶ್ರೀಗಂಧ ಇದೆ, ಕರಡಿ ಇದೆ.
ಈ ಒಂದು ಏನು ದೇವದಾರಿ ಉಳಿಸಿ ಅಭಿಯಾನ ಏನು ನಡೀತಾ ಇದೆ, ಇದು ಕೇವಲ ನರಸಿಂಗಾಪುರ, ರಣಜಿತ್ಪುರ, ನವಲೋಟಿ ಜನರದ್ದು ಪ್ರಾಥಮಿಕ ಜವಾಬ್ದಾರಿ ಇರಬಹುದು. ಆದರೆ ಇದರ ಗಾಳಿ ಈ ನಾಲ್ಕೇ ಹಳ್ಳಿಗೆ ಬೀಸೋದಿಲ್ಲ.
ಹೌದು ಹೌದು,
ಇದು ನೂರಿಂದ ಇನ್ನೂರು ಮುನ್ನೂರು ಕಿಲೋಮೀಟ್ರ್ವರೆಗೆ ಇದಕ್ಕೆ ಬೌಂಡ್ರಿ ಇಲ್ದಂಗೆ ಹೋಗ್ತಾ ಇದೆ.
ಕರೆಕ್ಟ್ ಅದು.
ಅದನ್ನೆಲ್ಲರೂ ಗಾಳಿ ಕುಡಿತಾ ಇದ್ದಾರೆ.
ಹೌದು.
ಸೊ ಈ ದಿಶೆಯಲ್ಲಿ ಕೇವಲ ಇದು ಜನಸಂಗ್ರಾಮ ಪರಿಷತ್ ಹೋರಾಟ ಅಲ್ಲ, ಇದು ಕರ್ನಾಟಕ ರಾಜ್ಯ ರೈತ ಸಂಘ, ಕೆ ಆರ್ ಎಸ್ಸು, ಜನಸಂಗ್ರಾಮ ಪರಿಷತ್ತು, ಗಣಿಬಾಧಿತ ಜನ ಬದುಕಿನ ಪುನಶ್ಚೇತನ ಹೋರಾಟ ಸಮಿತಿ, ಇದೆಲ್ಲದನ್ನು ಒಳಗೊಂಡಂತೆ S U C I, A I D Y O, ಗ್ರಾಕೂಸ, ಆಮೇಲೆ ಇನ್ನೂ ಹಲವು ಸಂಘಟನೆಗಳು ಇದರಲ್ಲಿ ಒಳಗೊಂಡು ನಮ್ಮ ಹೋರಾಟಕ್ಕೆ ಬೆಂಬಲವಾಗಿ ನಿಲ್ತಾ ಇದ್ದಾರೆ.
ನಮ್ಮ S U C I ಮಿತ್ರರು, ಗ್ರಾಕೂಸ್ದವರು ಎಲ್ಲರೂ
ನಾವು ಯಾರು ಒಂಟಿ ಅಲ್ಲ, ಇದು ಕೇವಲ ನಾಲ್ಕು ಹಳ್ಳಿಯರಷ್ಟೇ ಅಲ್ಲ, ಇದು ತಾಲೂಕು ಜಿಲ್ಲೆಯನ್ನು ಮೀರಿ ಮುಂದಿನ ದಿನಗಳಲ್ಲಿ ಹೋರಾಟಗಾರರು ಇಲ್ಲಿಗೆ ನಮ್ಮ ನಮಗೆ ಬೆಂಬಲವಾಗಿ ಬರ್ತಾ ಇದ್ದಾರೆ ಬರ್ತಾರೆ.
ಕರೆಕ್ಟು ಇಲ್ಲಿಗೆ ಬರ್ತಾರೆ, ಎಲ್ಲರೂ ಬರ್ತಾರೆ.
ಕ ಪ್ರಾಥಮಿಕವಾಗಿ ಕಟಿಬದ್ಧರಾಗಿ ಕೆಲಸ ಮಾಡಬೇಕಾಗಿರೋದು ನಾವು. ಅವರು ನಮ್ಮ ಬೆಂಬಲವಾಗಿ ರಾಜ್ಯ ಹೊರ ರಾಜ್ಯದಿಂದ ಕೂಡ ಇನ್ನು ಬರ್ತಾರೆ. ಇದು ನಾವು ಮಾಡ್ತಾ ಇರೋದು ಆರಂಭಿಕವಾಗಿ. ಈ ಟೆಸ್ಟ್ ಡೋಸಿಗೆ ಅವ್ರು ಸರ್ಕಂಡ್ರೆ ಅವ್ರಿಗೂ ಚಲೋ, ನಮಗೂ ಚಲೋ. ಇಲ್ಲ ಅವ್ರು ನಾವು ನಮ್ಮದು ನಾವು ಮಾಡ್ತೀವಿ ಅಂದರೆ ನಮಗೇನು ಸಂವಿಧಾನದಾಗ ಕೊಟ್ಟದೆ ಅದನ್ನು ನಾವು ಮಾಡ್ತೀವಿ.
ಕರೆಕ್ಟ್,
ಇವತ್ತು ಏನಿವತ್ತು ನಂಬರ್ ಆಗ್ತಕ್ಕಂಥ ಒಂದು ಪ್ರಕ್ರಿಯೆ ಆಗಿರ್ಬೋದು, ರಸ್ತೆ ಕೊಡ್ತಕ್ಕಂಥದ್ದಾಗಿರ್ಬೋದು, ಇವತ್ತು ಇಲ್ಲಿ ಇಲ್ಲೇ ಈ ಈ ಇದ್ರ ಕೆಳಗಡೆ ಈತಂದು ಹೊಲ ಐತೆ ಸರ್, ಇದೆ ಇದೆ ಬಗಲಾಗಿದೆ.
ಹೌದು,
ಹ್ಞೂ ಸರ್, ಮಾಡಕ್ ಬಿಟ್ಟಿಲ್ಲ.
ಇವತ್ತು ಮಾಡಕ್ಕೆ ಬಿಟ್ಟಿಲ್ಲ.
ಬಿಟ್ಟಿಲ್ಲ
ಅದಕ್ಕೆ ನಾವೇನು ಇವತ್ತು ಒಂದು ನಿರ್ಧಾರ ತಗೋಬೇಕಂದ್ರೆ, ನಿರ್ಧಾರ ಏನು ತಗೋಬೇಕಂದ್ರೆ ಯಾರ್ಯಾರು ಹೊಲಗಳನ್ನು ಮಾಡ್ತಾ ಇದ್ದೀರಿ,
ಬಂದು ಎಲ್ಲವನ್ನು ಮಾಡ.
ಹ್ಞೂ
ಆ ಹೊಲಗಳನ್ನು ನಾವು ಯಾವುದೇ ಕಾರಣಕ್ಕೂ ಫಾರೆಸ್ಟಿಗೆ ಬಿಡಬಾರ್ದು. ಯಾಕಂದರೆ ಅನ್ನ ಬೆಳೆಯೋ ಜಾಗದಾಗ ಗಿಡ ನೆಡ್ತಾರೆ, ಗಿಡ ಬೆಳೆಯೋ ಜಾಗದಾಗ ಮೈನ್ಸ್ ಕೊಡ್ತಾರೆ.
ಹ್ಞೂ ಸರ್, ಹಂಗಾಗಿ
ಇದು ನೈಸರ್ಗಿಕವಾಗಿ ಅಪೋಸಿಟ್ ಇದೆ.
ಹ್ಞೂ
ಸೊ ಹಾಗಾಗಿ ಈ ಒಂದು ಏನು ಮೊನ್ನೆ ನೋಡ್ರಿ, ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನೋಕ್ಕೆ ಶಾಂಪಲ್ ಹೇಳ್ತೀನಿ. ಇವತ್ತು R I P L factory sponge iron ಒಂದೂವರೆ ವರ್ಷದಿಂದ ನಡೀತಿತ್ತು.
ಹ್ಞೂ.
ನೀವೆಲ್ಲರೂ ಹೋರಾಟ ಮಾಡಿದ್ದಕ್ಕೆ ಅದು ನಿಂತಿತ್ತು.
ಕರೆಕ್ಟ್.
ಹೋರಾಟದಿಂದ ಯಾವತ್ತೂ ಸೋಲಿಲ್ಲ, ಆದರೆ ಗೆಲುವು ಸಿಗತ್ತೆ ತಡ ಆಗುತ್ತೆ, ನಮಗೆ ಶ್ರಮ ಹೆಚ್ಚಾಗುತ್ತೆ, ಆದರೆ ಅಲ್ಟಿಮೇಟ್ಲಿ ಜಯ ನಮ್ಮದೇ. ಇವತ್ತು ನೀವು ಏನು ಇನ್ನೊಂದು ನಿರ್ಧಾರ ಕೈಗೊಂಡಿರಿ, ನಮ್ಮ ಮೋನಿ ಹೇಳ್ತಾನೆ ಊರೊಳಗಡೆ ಲಾರಿ ಅಡ್ಡಾಡಬಾರ್ದು, ಅದನ್ನು ನಮ್ಮ ಹೋರಾಟದ ಭಾಗ. ಆಮೇಲೆ ಏನು ಒಂದು ಸುತ್ತಮುತ್ತ ಏನು ಈ ಬ್ಲಾಸ್ಟಿಂಗ್ ಆಗಿ ಸಾಕಷ್ಟು ಸಮಸ್ಯೆ ಆಗ್ತಾಯಿದೆ, ಅದು ಒಂದು. ಇನ್ನು ಬಹುಮುಖ್ಯವಾಗಿ ನಂದೇನು ಈ ಒಂದು ಸಭೆಗೆ ಏನು ತಿಳಿಸ್ತೇನೆ ಅಂದರೆ, ಸರ್ವೆ ನಂಬರ್ ಎಪ್ಪತ್ನಾಲ್ಕು ಎಷ್ಟು ಎಕರೆ ಐತದು?
ನೂರ ಮೂವತ್ತೆರಡು ಎಕರೆ, ಅದರಲ್ಲಿ ಎಂಬತ್ತೈದು ಎಕರೆ ರೈತರು ಇದು ಮಾಡ್ತಾ ಇದ್ದಾರೆ, ಐವತ್ತು ಎಕರೆ ಎನ್ ಎಮ್ ಡಿ.
ನೂರ ಮೂವತ್ತೆರಡು ಎಕರೆ.